ಇನ್ನು ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ನಾಯಕರ ಮಾತಿನ ಯುದ್ಧ ಕೂಡ ಎಲ್ಲೆ ಮೀರ್ತಾ ಇದೆ. ನಾಲಿಗೆ ಹರಿಬಿಡ್ತಾ ಇರುವಂತಹ ಕೆಲ ಸ್ಟೇಟ್ಮೆಂಟ್ಗಳನ್ನ ನೋಡ್ತಾ ಇದ್ವಿ. ಅದರಲ್ಲೂ ಕೂಡ ಪ್ರಧಾನಿ ಮೋದಿ ವಿಚಾರವಾಗಿ ವಿವಾದಾತ್ಮಕವಾದಂತಹ ಸ್ಟೇಟ್ಮೆಂಟ್ ಕೊಟ್ಟಿರುವಂತಹ ರಾಜು ಕಾಗೆ ವಿಚಾರವಾಗಿ ಬಿಜೆಪಿ ನಾಯಕರುಗಳಂತೂ ಬೆಂಕಿ ಉಗುಳ್ತಾ ಇದ್ದಾರೆ.
ಮೋದಿ ಸತ್ತು ಬತ್ತು ಬತ್ತಪ್ಪ ನಾಳೆ ಅಂದ್ರೆ ಯಾರಿಗೆ ದೇಶದ ಪ್ರಧಾನಿ ಆಗಂಗಿಲ್ಲ.
ಮೋದಿಯವ್ರಿಗೆ ಬೈದಾರ ಮುಂದೆ ಟಿಕೆಟ್.
ಕಾಂಗ್ರೆಸ್ನವರಿಗೆ ಲೂಸ್ ಮೋಷನ್ ಶುರುವಾಗಿರೋದು.
ಲೋಕ ಚುನಾವಣಾ ಅಖಾಡದಲ್ಲಿ ಮಾತಿನ ಸಮರ ತಾರಕಕ್ಕೇರಿದೆ. ಬಿಜೆಪಿ ವಿರುದ್ಧ ಟೀಕಿಸುವ ಭರದಲ್ಲಿ ಪ್ರಧಾನಿ ಮೋದಿ ವಿರುದ್ಧ ವಿವಾದಾತ್ಮಕ ಹೇಳಿಕೆ ಕೊಟ್ಟು ಕಾಂಗ್ರೆಸ್ ಶಾಸಕ ರಾಜು ಕಾಗೆ ವಿವಾದ ಮೈಮೇಲೆ ಎಳೆದುಕೊಂಡಿದ್ದಾರೆ. ಮೋದಿ ಸತ್ತರೆ ಯಾರೂ ಪ್ರಧಾನಿ ಆಗೋದಿಲ್ವಾ? ನೂರ ನಲವತ್ತು ಕೋಟಿ ಜನರಲ್ಲಿ ಪ್ರಧಾನಿ ಅಭ್ಯರ್ಥಿಯೇ ಇಲ್ವಾ? ಕಾಂಗ್ರೆಸ್ ಶಾಸಕ ರಾಜು ಕಾಗೆ ಆಡಿರೋ ಮಾತಿದು.
ಮೋದಿ ಸತ್ತಪ್ಪ ನಾಳೆ ಅಂದ್ರೆ ಯಾರಿಗೆ ದೇಶದ ಪ್ರಧಾನಿ ಆಗಂಗಿಲ್ಲ. ಮೋದಿ ಅವ್ರು ತಿರ್ಕೊಂಡ್ರೆ ಯಾರು ನಮ್ಮ ನಮಗೆ ಒಂದು ಕೋಟಿ ನಲವತ್ತು ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆ ಒಳಗೆ ಪ್ರಧಾನಮಂತ್ರಿ ಆಗೋರು ಯಾರೂ ಇಲ್ಲ. ಇದೊಳಗೆ ಕತಿ ಆಯ್ತಲ್ಲ. ಮತ್ತೆ ಏನ್ ಹೇಳ್ತಾರೆ ಹುಡುಗರು ಇವತ್ತಿನೆಲ್ಲ? ಮೋದಿ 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 ತಗೊಂಡು ನೆಕ್ಕ ರೀ.
ಇನ್ನು ರಾಜು ಕಾಗೆ ಆಡಿರೋ ಮಾತು ಬಿಜೆಪಿ ನಾಯಕರನ್ನ ಕೆರಳುವಂತೆ ಮಾಡಿದೆ. ಕೈ ಶಾಸಕನ ವಿರುದ್ಧ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕೆಂಡ ಕಾರಿದ್ದಾರೆ. ಮೋದಿಗೆ ಬೈಯದಿದ್ರೆ ಕೆಲವರಿಗೆ ಮಂತ್ರಿಗಿರಿ ಹೋಗುತ್ತೆ ಅಂದಿದ್ದಾರೆ. ಬಿಜೆಪಿ ಮಾಜಿ ಸಚಿವ ಸಿಟಿ ರವಿ ಅಂತೂ ಮೋದಿ ಅಲೆ ನೋಡಿ ಕಾಂಗ್ರೆಸ್ನವರಿಗೆ ಲೂಸ್ ಮೋಷನ್ ಸ್ಟಾರ್ಟ್ ಆಗಿದೆ ಅಂದ್ರು.
ಅಲ್ಲ, ಈ ಕಾಗೆಯವರು ಮೊದಲ ನಮ್ಮ ಪಾರ್ಟಿಯೊಳಗೆ ಇದ್ದವ್ರು, ಅವರು ಮೋದಿ ಮೋದಿ ಅಂತ ಹೇಳಿದವರು. ಈಗ ಅಲ್ಲಿ ಹೋದ್ಮೇಲೆ ಸ್ವಲ್ಪ ವರ್ಷ ಚೇಂಜ್ ಆಗಿರ್ತದೆ. ಇಲ್ಲ ಅಂದ್ರೆ ಅನೇಕರಿಗೆ ಹೇಳಿದ್ದಾರೆ, ಮೋದಿಯವ್ರಿಗೆ ಬೈದಾರನ ಮುಂದೆ ಟಿಕೆಟು, ಮೋದಿಯವ್ರಿಗೆ ಬೈದಾರನ ಮಂತ್ರಿಗಿರಿ ಉಳಿತದಂತ ಸ್ವಲ್ಪ ಬೈಕೋತ ಅಡ್ಡಾಡ್ತಿರ್ತಾರೆ ಪಾಪ. ಅದರಿಂದ ಅವರು ರೋಜಿ ರೋಟಿ ನಡೀತಿರ್ತದೆ.
ಮೋದಿ ಮೋದಿ ಅಂತ ಜನ ಹೇಳ್ತಿರೋದನ್ನ ನೋಡಿಯೇ ಈ ಕಾಂಗ್ರೆಸ್ನವರಿಗೆ ಲೂಸ್ ಮೋಷನ್ ಶುರುವಾಗಿರೋದು. ಅದಕ್ಕೆ ಚೊಂಬು ಹಿಡ್ಕೊಂಡು ಓಡಾಡ್ತಿರೋದು.
ಇಷ್ಟೇ ಅಲ್ಲ, ರಾಜು ಕಾಗೆ ಹೇಳಿಕೆ ಟೀಕಿಸುವ ಭರದಲ್ಲಿ ಬಿಜೆಪಿ ಸಂಸದ ಉಮೇಶ್ ಜಾಧವ್ ಎಡವಟ್ಟು ಮಾಡಿಕೊಂಡಿದ್ದಾರೆ. ಅಕ್ಕ ಸತ್ತರೆ ಅಮಾವಾಸ್ಯೆ ನಿಲ್ಲುವುದಿಲ್ಲ, ನಮ್ಮಲ್ಲಿ ಬಹಳ ಪ್ರಧಾನಿ ಅಭ್ಯರ್ಥಿಗಳಿದ್ದಾರೆ ಅಂತ ರಾಜು ಕಾಗೆ ಹೇಳಿಕೆಯನ್ನ ಸಮರ್ಥಿಸಿಕೊಳ್ಳುವಂತೆಯೇ ಮಾತನಾಡಿದ್ದಾರೆ.
ನೋಡ್ರಿ, ಅಕ್ಕ ಸತ್ರ ಅಮಾವಾಸ್ಯೆ ನಿಂದ್ರಲ್ಲ. ನಮ್ಮಲ್ಲಿ ಭಾಳ ಮಂದಿ ಅರ. ಮೋದಿ ಆದ್ಮ್ಯಾಗ ಪ್ರಧಾನಮಂತ್ರಿ ಅವ್ರ ಕೆಪಾಸಿಟಿ ಭಾಳ ಮಂದಿ ಅರ. ಆ ಟೈಮ್ ಬಂದಾಗ ಅವಾಗ ಆ್ಯಕ್ಷನ್ ತೊಗೋತಾರೆ ನೆಸರಿ. ಅದು ಅದ್ರ ಬಗ್ಗೆ ನಾವು ಅವ್ರ ಬಳಿ ಯಾರ ಇಲ್ಲ ವಿಚಾರ ಮಾಡ್ಬೇಕು ಅವ್ರು.
ಅಭಿವೃದ್ಧಿ ಸಾಧನೆ ಹೆಸರಲ್ಲಿ ನಡೆಯಬೇಕಿದ್ದ ಚುನಾವಣೆಗಳು ವೈಯಕ್ತಿಕ ಟೀಕೆಗಳಿಂದಲೇ ತುಂಬಿ ಹೋಗಿವೆ. ನಾಯಕರ ಈ ಮಾತಿನ ಜಟಾಪಟಿ ಮಧ್ಯೆ ಮತದಾರ ಯಾರಿಗೆ ಒಲಿಯಲಿದ್ದಾನೆ ಅನ್ನೋದನ್ನ ಕಾದು ನೋಡಬೇಕಿದೆ. Bureau report, T V nine.